ನಮಸ್ತೆ ಸ್ನೇಹಿತರೆ, ನಿಮಗೆಲ್ಲ ಗೃಹಲಕ್ಷ್ಮಿ ಹಣ ಇನ್ನೂ ಬಂದಿಲ್ಲ ಹೌದಲ್ವಾ? ಯಾಕೆ ಬಂದಿಲ್ಲ, ಏನು ಕತೆ ಅನ್ನೋದು ಕೂಡ ನಾನು ನಿಮಗೆ ಡೀಟೇಲಾಗಿ ತಿಳಿಸ್ತಾ ಹೋಗ್ತೇನೆ. ಹಾಗೆ ಯಾವಾಗ ಬರುತ್ತಾ ಅಂತ ಕೂಡ ಹೇಳ್ತಾ ಹೋಗ್ತೇನೆ. ಇದನ್ನು ಪೂರ್ತಿಯಾಗಿ ವಿಡಿಯೋನ ನೋಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಈ ಗೃಹಲಕ್ಷ್ಮಿ ಯೋಜನೆ ಇದು ಎರಡನೇ ಗ್ಯಾರಂಟಿ ಆಗಿದೆ ಕಾಂಗ್ರೆಸ್ ಸರ್ಕಾರದ್ದು, ಹೌದಲ್ವಾ? ಇದು ನಮ್ಮ ಗೃಹಿಣಿಯರಿಗೆ ಮನೆ ನಡೆಸೋಕಂತಲೇ ಈ ಸರ್ಕಾರ ನೀಡಿದಂತಹ ಒಂದು ಕೊಡುಗೆಯಾಗಿದೆ. ಇದರಲ್ಲಿ ಎಷ್ಟೋ ಜನ ತಮಗೆ ಬೇಕಾದಂತಹ ಒಡವೆಗಳನ್ನು ತೆಗೆದುಕೊಂಡಿದ್ದಾರೆ, ಮತ್ತು ಫ್ರಿಜ್ಜು, ಈ ರೀತಿಯಾಗಿ ಎಷ್ಟೆಷ್ಟು ಜನ ತಮಗೆ ಅನುಕೂಲಕ್ಕೂ ಬಳಸ್ಕೊಂಡಿದ್ದಾರೆ. ಅವರು ಆರೋಗ್ಯ ಸಮಸ್ಯೆಗೂ ಕೂಡ ಇದು ಸಹಕಾರಿಯಾಗಿ ಬಂದಿದೆ. ನಿಮಗೂ ಕೂಡ ಈ ರೀತಿಯೇ ಇದು ಒಂಥರ ಬೆನ್ನೆಲುಬಾಗಿ ನಿಂತಿದೆ ಅಂತ ಹೇಳಿದರೆ ತಪ್ಪೇನಾಗಲ್ಲ ಅಲ್ವಾ? ಹಾಗಾಗಿ ಇದು ಎರಡು ಸಾವಿರ ರೂಪಾಯಿ ಹಣ ಹನ್ನೆರಡನೇ ಕಂತು, ಹದಿಮೂರನೇ ಕಂತು, ಈಗ ಹದಿನಾಲ್ಕನೇ ಕಂತು ಕೂಡ ಮುಗೀತಾ ಬಂತು, ಈವರೆಗಾದರೂ ಬಂದಿಲ್ಲ. ಹೀಗಾಗಿ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಗೃಹಿಣಿಯರು ಏನು ಮಾಡ್ತಾ ಇದ್ದಾರೆ ಅಂದರೆ, ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅನ್ನೋ ಕಾರಣಕ್ಕಾಗಿ ಅಲ್ಲಿ ಅವರು ರೊಚ್ಚಿಗೆದ್ದಿದ್ದಾರೆ. ಹೌದು ಫ್ರೆಂಡ್ಸ್, ಅವರು ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಕೈಗೊಂಡಿದ್ದಾರೆ. ಈ ರೀತಿ ಸರ್ಕಾರ ನಮಗೆ ಮೋಸ ಮಾಡಬಾರ್ದು, ಹಾಗೆ ಮಾಡಿದರೆ ನಮಗೆ ಭಾಳ ಆರ್ಥಿಕವಾಗಿ ಕುಗ್ಗೋಗ್ತೀವಿ. ಈಗ ಆಸೆ ತೋರಿಸಿ ಅದನ್ನು ಬಿಟ್ಬಿಟ್ರೆ ನಾವು ಮುಂದೆ ಏನು ಮಾಡೋದು? ಅದಕ್ಕಾಗಿ ಎಷ್ಟೋ ಕಮಿಟ್ಮೆಂಟ್ಸ್ನ ನಾವು ಕೈಗೊಂಡಿರ್ತೀವಲ್ವ. ಹೀಗಾಗಿ ಈ ರೀತಿ ಮಾಡೋದು ತಪ್ಪು ಅಂತ ಹೇಳಿ ಗೃಹಿಣಿಯರು ರೊಚ್ಚಿಗೆದ್ದಿದ್ದಾರೆ. ನಿಮಗೂ ಕೂಡ ಈ ರೀತಿಯೇ ಆಗ್ತಿರ್ಬೋದು, ಆದರೆ ನೀವು ತಾಳ್ಮೆ ಕಳ್ಕೊಬೇಡಿ. ಏಕೆಂದರೆ ಗೃಹಲಕ್ಷ್ಮಿ ಹಣವನ್ನು ಅವರು ನೀಡೇ ನೀಡ್ತೀವಿ ಅಂತ ಹೇಳಿ ಈ ಬೆಳಗ್ಗೆ ಸಚಿವರು ಕೂಡ ಹೇಳಿದ್ದಾರೆ. ಹೌದು ಫ್ರೆಂಡ್ಸ್, ಅಕ್ಟೋಬರ್ ಒಳಗೆ ಗ್ಯಾರಂಟಿ ಈ ಗೃಹಲಕ್ಷ್ಮಿ ಹಣ ನಿಮ್ಮ ಖಾತೆಗೆ ಬಂದು ಜಮಾ ಆಗುತ್ತೆ ಅಂತ ಹೇಳ್ತಾ ಹೇಳ್ತಾ ಇದ್ದಾರೆ. ಏಕೆಂದರೆ ಒಂದಿಷ್ಟು ಸರ್ವೆಗಳನ್ನು ಕೂಡ ಮಾಡ್ತಾ ಇರುವ ಕಾರಣ ಯಾರ್ಯಾರು ಟ್ಯಾಕ್ಸ್ ಕಟ್ತಾ ಇದ್ದಾರೆ ಅಂತಹವ್ರನ್ನ ಈ ಇದರಲ್ಲಿ ಇದು ಮಾಡಿ ಜರಡಿ ಹಿಡಿದು ಅವ್ರನ್ನ ಬೇರ್ಪಡಿಸಿ ಯಾರಿಗೆ ಅವಶ್ಯಕತೆ ಇದೆಯೋ ಅಂತಹವರಿಗೆ ಮಾತ್ರ ಈ ಹಣವನ್ನು ನೀಡಬೇಕನ್ನೋದು ಸರ್ಕಾರದ ಉದ್ದೇಶ ಆಗಿದೆ. ಹೀಗಾಗಿ ಇವರು ನೀಡುವಲ್ಲಿ ಸ್ವಲ್ಪ ವಿಳಂಬವಾಗಿ ಆಗ್ತಾ ಇದೆ. ಯಾಕಂದರೆ ತುಂಬ ಜನ ಇದ್ದಾರಲ್ವ, ಅವ್ರನ್ನೆಲ್ಲ ಬೇರೆ ಬೇರ್ಪಡಿಸ್ಬೇಕಾಗುತ್ತೆ. ಯಾರು ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಯಾರು ಬೇ ಅನಿವಾರ್ಯತೆಯಿಂದ ಅದನ್ನು ಪಡೆದುಕೊಳ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗಬೇಕಲ್ವ. ಅಂತಹವರಿಗೆ ಮಾತ್ರ ಈ ಎರಡು ಸಾವಿರ ಹಣವನ್ನು ಹಾಕ್ತೀವಿ ಅಂತ ಹೇಳಿ ಸರ್ಕಾರದ ಸಚಿವರು ಮತ್ತು ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಸೊ ನಿಮಗೇನು ಅನಿಸುತ್ತೆ? ಈ ಹಣ ಈಗ ಟ್ಯಾಕ್ಸ್ ಕಟ್ಟೋರು ಕೂಡ ತುಂಬ ಶ್ರೀಮಂತರೇನಿರಲ್ವ ಅಲ್ವಾ? ಒಂದೊಂದು ಸಣ್ಣ ಸಣ್ಣ ಅಂಗಡಿಗಳನ್ನ ಇಟ್ಕೊಂಡು ಕೂಡ ಟ್ಯಾಕ್ಸ್ ಕಟ್ತಾ ಇರ್ತಾರೆ. ಅಂಥವ್ರಿಗೂ ಇದು ಕಟ್ಟಾದರೆ ತುಂಬಾ ಬೇಜಾರಾಗುತ್ತೆ ಮತ್ತು ಅವ್ರಿಗೂ ಕೂಡ ಬಹಳ ನಷ್ಟ ಆಗುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಗೃಹಲಕ್ಷ್ಮಿ ಬಗ್ಗೆ ಇನ್ನೂ ಏನಾದರೂ ಡೀಟೇಲ್ಸ್ ಬೇಕಾಗಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇಂತಹ ವಿಡಿಯೋಗಳಿಗಾಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching friends.